ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನಿಮ್ಮ ಮುಂದೆ ಇಟ್ಟಿರೋ ಈ ಘಟನೆಯು ನಿಮಗೆ ಒಂದು ದೊಡ್ಡ ಆಘಾತ ಕೊಡುತ್ತದೆ. SDM ಅಂಜಲಿ ಶರ್ಮಾ ಸರಳವಾದ ಸೀರೆ ಹಾಕಿಕೊಂಡು ತನ್ನ ಸ್ಕೂಟಿಯಲ್ಲಿ ವೇಗವಾಗಿ ತಮ್ಮ ತಮ್ಮ ಕಿರಿಯ ತಮ್ಮನ ಮದುವೆಗೆ ಹೋಗುತ್ತಿದ್ದಳು. ಅವಳು ಯಾವುದೇ ಸರ್ಕಾರಿ ಕಾರು ಇಲ್ಲದೆ, ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಸರಳ ಹೆಣ್ಣುಮಕ್ಕಳಂತೆ ಸ್ಕೂಟಿಯಲ್ಲಿ ಹೋಗುತ್ತಿದ್ದಳು. ಅವಳು ಹೈವೇಯಿಗೆ ತಲುಪುತ್ತಿದ್ದಂತೆ ಮುಂದೆ ಪೊಲೀಸ್ ಬ್ಯಾರಿಕೇಡ್ ಕಾಣಿಸಿತು. ಮೂರು ನಾಲ್ಕು ಪೊಲೀಸರು ರಸ್ತೆಯಲ್ಲಿ ನಿಂತಿದ್ದರು. ಅವರ ಮಧ್ಯೆ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಧರಿಸಿ ನಿಂತಿದ್ದ. ಅವನು ಕೈ ಇಶಾರೆಯಿಂದ ಅಂಜಲಿಯನ್ನು ನಿಲ್ಲಿಸಲು ಹೇಳಿದರು. ಅಂಜಲಿ ತನ್ನ ಸ್ಕೂಟಿಯನ್ನು ಬದಿಗೆ ನಿಲ್ಲಿಸಿದಳು. ಇನ್ಸ್ಪೆಕ್ಟರ್ನ ಧ್ವನಿಯಲ್ಲಿ ಒಂದು ಧರ್ಮದ ಅಡ್ಡಿ ಇತ್ತು. ಎಲ್ಲಿ ಹೋಗ್ತಿದೀಯಾ? ಅಂಜಲಿ ಶಾಂತವಾಗಿ ಉತ್ತರಿಸಿದಳು, ನನ್ನ ತಮ್ಮನ ಮದುವೆಗೆ ಹೋಗ್ತಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆತನಕ ನೋಡಿರಿ. ಹಾಗೂ ಇನ್ನೂ ನೀವು ನಮ್ಮ ಚಾನೆಲ್ ಕನ್ನಡ ಯುಪಿಎಸ್ಸಿ ಗೈಡ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಗುಂತಕ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅಂಜಲಿಯನ್ನು ತಲೆಕೆಳಗೆ ನೋಡಿಯೇ ಜೋರು ನಗು ಬಿಟ್ಟ. ಅಯ್ಯೋ, ತಮ್ಮನ ಮದುವೆಗೆ ಹೋಗ್ತಿದೀಯಾ ಅನ್ಕೊಂಡು ಒಪ್ಪೋಣ, ಆದರೆ ಹೆಲ್ಮೆಟ್ ಹಾಕಿಲ್ಲ, ಸ್ಕೂಟಿಯು ತುಂಬಾ ವೇಗವಾಗಿ ಓಡಿಸಿದ್ದೆ, ಛಲೋ ಫೈನ್ ಕಟ್ಟಬೇಕು ಎಂದು ಚಲಾನ್ ಬುಕ್ ತೆಗೆದು ಹೇಳಿದರು. ಅಂಜಲಿಗೆ ಇವು ಎಲ್ಲವೂ ನಕಲಿ ಕಾರಣ ಎನ್ನುವ ಅನುಮಾನ ಬಂತು. ಅವಳು ಶಾಂತವಾಗಿ ಹೇಳಿದರು, ಸರ್, ನಾನು ಯಾವುದೇ ನಿಯಮ ಉಲ್ಲಂಘಿಸಿಲ್ಲ. ಅಯ್ಯೋ ಮ್ಯಾಡಂ, ನಾವು ನಿನ್ನಿಗೆ ಕಾನೂನು ಕಲಿಯೋಣವ್ವಾ ಅಂತ ಇನ್ಸ್ಪೆಕ್ಟರ್ ತಿರಸ್ಕಾರವಾಗಿ ಹೇಳಿದರು. ಅವನು ಪಕ್ಕದ ಸಿಪಾಯಿಯತ್ತ ತಿರುಗಿ ನೋಡಿ ಅಂಜಲಿಯ ಕಡೆಗೆ ತಿರುಗಿ ಮೃದುವಾಗಿ ಹೇಳಿದ, ಇವಳಿಗೆ ಹೀಗೆ ಬೋದಿಗೆ ಆಗಲ್ಲ, ಪಾಠ ಕಲಿಸಬೇಕು. ಅವರ ಮಾತು ಮುಗಿಯುವ ಮುನ್ನವೇ ಇನ್ಸ್ಪೆಕ್ಟರ್ ಅಂಜಲಿಯ ಎದೆಯ ಮೇಲೆ ಒಬ್ಬ ತಗಾದೆಯ ಹಿತ್ತಲಿನಲ್ಲಿ ಒಂದು ಹೊಡೆತ ಕೊಟ್ಟ. ಪೊಲೀಸ್ ಏನಾದರೂ ಹೇಳಿದರೆ ಪ್ರಶ್ನೆ ಕೇಳದೆ ಕೇಳಿ ಕೇಳಿ ಕೇಳಬೇಕು, ಅರ್ಥಾಯ್ತಾ? ಅಂಜಲಿಯ ತಲೆ ಒಂದೇ ಕ್ಷಣಕ್ಕೆ ತಿರುಗಿತು. ಆದರೆ ಅವಳು ತಾನು ಬದಲಾಗಿದೆ. ಅವಳ ಕಣ್ಣುಗಳಲ್ಲಿ ಬೆಂಕಿಯ ಸಿಡಿಲು ಕಾಣಿಸುತ್ತಿತ್ತು. ಇನ್ಸ್ಪೆಕ್ಟರ್ ಜೋರಾಗಿ ನಕ್ಕ. ಇನ್ನು ಆ ಅಹಂಕಾರವಿದೆಯಂತೆ, ಪಾಸ ಇನ್ನೂ ಸಾಲಲ್ಲಂತೆ. ಪಕ್ಕದ ಸಿಪಾಯಿ ಮುಂದೆ ಬಂದು, ಸರ್, ಠಾಣೆಗೆ ಕರೆದುಕೊಂಡು ಹೋಗೋಣ, ಅಲ್ಲಿಯೇ ನಿಭಾಯಿಸೋಣ. ಇನ್ಸ್ಪೆಕ್ಟರ್ ಒಪ್ಪಿಕೊಂಡ. ಹೌದು, ಠಾಣೆಗೆ ತೆಗೆದುಕೊಂಡು ಹೋಗಿ, ಅಲ್ಲೇ ತೋರಿಸೋಣ ನಾವು ಯಾರು ಅಂತ. ಒಬ್ಬ ಸಿಪಾಯಿ ಅಂಜಲಿಯ ಕೈ ಹಿಡಿದು, ಏನು ಕುಳಿತುಕೋ ಜೀಪಿಗೆ. ಅಂಜಲಿ ಕೋಪದಿಂದ ಕೈ ಬಿಡಿಸಿಕೊಂಡು, ಧೈರ್ಯ ಮಾಡಿ ನೋಡ್ರಿ. ಇನ್ಸ್ಪೆಕ್ಟರ್ ಕೋಪಗೊಂಡು ತನ್ನ ಸಿಪಾಯಿಗೆ ಆಜ್ಞೆ ನೀಡಿದ, ಇವಳ ಗಮಂಡ ತೊಡೆದು ಹಾಕೋ. ಆ ಸಿಪಾಯಿ ಮುಂದೆ ಬಂದು ಅಂಜಲಿಯ ಕೇಶ ಎಳೆದ. ಅವಳನ್ನು ಬಲವಂತವಾಗಿ ಎಳೆಯಲು ಯತ್ನಿಸಿದ. ಅಂಜಲಿ ನೋವಿನಿಂದ ಕೂಗಿದಳು. ಆದರೆ ಇನ್ನೂ ತಾನು ಯಾರು ಎನ್ನುವುದು ತಡೆಯುತ್ತಲೇ ಇತ್ತು. ಅವಳು ನೋಡುವುದೆಂದರೆ ಈ ಜನ ಎಷ್ಟು ಕೆಳಮಟ್ಟದ ವರ್ತನೆ ತೋರಿಸುತ್ತಾರೆ ಎಂದು. ಅವನಲ್ಲೊಬ್ಬ ಸಿಪಾಯಿ ಅವಳ ಸ್ಕೂಟಿಗೆ ಕಾಲ ಹೊಡೆದು, ಅದೆಷ್ಟು ಸರಳ ನಟಿಸುತ್ತೀಯಾ, ಇಷ್ಟು ಆಗ್ತಿದೆ ಇವತ್ತಿನಿಂದ. ಅಂಜಲಿಗೆ ಈಗ ಸಂಪೂರ್ಣವಾಗಿ ಸ್ಪಷ್ಟವಾಯಿತು, ಈ ಜನ ಎಷ್ಟು ಭ್ರಷ್ಟರು. ಇನ್ಸ್ಪೆಕ್ಟರ್ ವಿಜಯಕುಮಾರ್ ಕೋಪದಿಂದ ಕನ್ನೆರೆದು, ನಿನ್ನಂಥವರನ್ನೆಲ್ಲಾ ನೋಡಿದ್ದೀನಿ, ಈಗ ತಾನೇ ಸೌತಿ ತೋರಿಸ್ತೀನಿ. ಅವನು ಹೇಳಿದ, ತಾಳ್ಮೆ ನಿಲ್ಲಿಸ್ತಾ ಇಲ್ಲ, ಠಾಣೆಗೆ ಕರೆದುಕೊಂಡು ಹೋಗಿ, ಅಲ್ಲಿ ನಿಭಾಯಿಸೋಣ. ಅಂಜಲಿ ಇನ್ನೂ ಶಾಂತವಾಗಿಯೇ ಇದ್ದಳು. ಅವಳು ಇನ್ನೂ ತನ್ನ ಗುರುತನ್ನು ಹೇಳಿದಳು ಇಲ್ಲ.
ಅವಳು ನೋಡಬೇಕಾದ್ದು ಈ ವ್ಯವಸ್ಥೆ ಎಷ್ಟು ಕುಸಿತವಾಗಿದೆ ಎಂದು. ಇನ್ಸ್ಪೆಕ್ಟರ್ ಇದೀಗ ನಿಜವಾಗಿಯೂ ಜಿರುಗುತ್ತಿದ್ದ. ಅವನ ಮುಂದೆ ನಿಂತಿದ್ದವಳು ತಾಮಸ ಕೊಡಲ್ಪಟ್ಟಳು, ಕೇಶ ಎಳೆಯಲ್ಪಟ್ಟಳು, ಕೈ ಹಿಡಿದು ಎಳೆಯಲ್ಪಟ್ಟಳು. ಆದರೂ ಮೌನವಾಳಾಗಿ ನಿಂತಿದ್ದಳು. ಅವನು ತನ್ನ ಸಿಪಾಯಿಗಳನ್ನು ನೋಡಿ ಕೋಪದಿಂದ ಹೇಳಿದ, ಠಾಣೆಗೆ ತೆಗೆದುಕೊಂಡು ಹೋಗಿ, ಅಲ್ಲಿ ನೋಡೋಣ ಇವಳ ಬಗ್ಗೆ. ಎರಡು ಸಿಪಾಯಿಗಳು ಅವಳ ಎರಡೂ ಕೈ ಹಿಡಿದು ಎಳೆಯಲು ಶುರು ಮಾಡಿದರು. ಬಿಡ್ರಿ ನನ್ನನ್ನು ಕ ಅಂಜಲಿ ಮೊದಲ ಬಾರಿಗೆ ಗಟ್ಟಿಯಾಗಿ ಕೂಗಿದಳು. ಇನ್ಸ್ಪೆಕ್ಟರ್ ನಕ್ಕ, ಇಗೋ ಬಾಯ್ ತೆಗಿತ್ತೆ, ಬನ್ನಿ ಠಾಣೆಯಲ್ಲಿ ನೋಡೋಣ ಎಷ್ಟು ಮಾತಾಡ್ತೀಯೆ ಅಂತ. ಅವರು ಠಾಣೆಗೆ ತಲುಪಿದಾಗ ಇನ್ಸ್ಪೆಕ್ಟರ್ ಗದರಿದಂತೆ ಕೂಗಿದ, ಏನು ಚಹಾ ನೀರು ತರ್ರಿ, ಒಬ್ಬ ಸ್ಪೆಷಲ್ ಕೇಸ್ ಬಂದಿದಾನೆ. ಅಂಜಲಿ ಇನ್ನೂ ಶಾಂತವಾಗಿದ್ದಳು. ಅವಳು ನೋಡುತ್ತಿದ್ದಳು ಪೊಲೀಸ್ ಪ್ರಜೆಗಳ ಮೇಲೆ ಹೇಗೆ ವರ್ತಿಸುತ್ತಾರೆ ಎಂಬುದನ್ನು. ಇನ್ಸ್ಪೆಕ್ಟರ್ ತನ್ನ ಸಹಾಯಕನಿಗೆ ಗುಟುಗುಟು ಮೃದುವಾಗಿ ಕೇಳಿದ, ಏನು ಕೇಸ್ ಇವಳದ್ದು? ಅವನ ಸಹಾಯಕರ ಉತ್ತರ, ಏನಾದ್ರೂ ಸುಳ್ಳು ಆರೋಪ ಹಾಕಿ ಹಾಕ್ತೀನಿ ಸರ್, ಕಳ್ಳತನ, ಜೇಬು ಸೊರಗು ಎನ್ನುತ್ತಾ ಒಳಗೆ ಹಾಕೋಣ. ಅಂಜಲಿ ಎಲ್ಲವನ್ನೂ ಕೇಳುತ್ತಿದ್ದಳು. ಆದರೆ ಇನ್ನೂ ಅಂಜಲಿ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಇನ್ಸ್ಪೆಕ್ಟರ್ ಟೇಬಲ್ನ ಮೇಲೆ ಕೂತ ಕಾಲಂ ತಿರುಗಿಸುತ್ತಾ ಕೇಳಿದ, ಹೆಸರೇನು, ಮನೆ ಎಲ್ಲಿ ಇದೆ? ಅಂಜಲಿ ಮೌನವಾಳಾಗಿ ನಿಂತಿದ್ದಳು. ಇನ್ಸ್ಪೆಕ್ಟರ್ ಮತ್ತೆ ಕೇಳಿದ, ಹೆಸರೇನು ಹೇಳು. ಅಂಜಲಿ ಇನ್ನೂ ಸುಮ್ಮನಿದ್ದಳು. ಅವನು ಟೇಬಲ್ನ ಮೇಲೆ ಕೈ ಎಬ್ಬಿಸಿ ಬಡಿದ, ಕೆಲಸದ ಮಾತು ಕೇಳಿಸುತ್ತಿಲ್ಲವೇ? ಹೆಸರೇನು ಹೇಳು ಅಂದ. ಅಂಜಲಿ ಸುಳ್ಳು ಹೆಸರು ಹೇಳಿದಳು, ನೇಹಾ ಕಪೂರ್. ಇನ್ಸ್ಪೆಕ್ಟರ್ ನಕ್ಕ, ಹ್ಮ್, ಚೆನ್ನಾಗಿ ನಟಿಸ್ತೀಯ, ಆದರೆ ಜಾಸ್ತಿ ಬುದ್ಧಿಮತಿಯಾದಂತೆ ವರ್ತಿಸಬೇಡ, ಇಲ್ಲಾಂದ್ರೆ ದೊಡ್ಡ ತಪ್ಪಾಗತ್ತೆ. ಅಂಜಲಿಯನ್ನು ಬಲವಂತವಾಗಿ ಲಾಕಪ್ಗೆ ಹಾಕಲಾಯಿತು. ಒಂದು ದುರ್ಗಂಧ ನೀಡುವ ಕೊಠಡಿ. ಅಲ್ಲಿ ಈಗಾಗಲೇ ಇಬ್ಬರು ಮಹಿಳೆಯರು ಕುಳಿತಿದ್ದರು. ನೀನು ಏನಾದ್ರೂ ಮಾಡಿದ್ದೀಯಾ ಎಂದು ಒಬ್ಬ ಮಹಿಳೆ ಕೇಳಿದರು. ಏನೂ ಅಲ್ಲ ಎಂದು ಅಂಜಲಿ ನಗುಹನಿಸಿದಳು. ಇದೀಗ ಅವಳು ಸ್ಪಷ್ಟವಾಗಿ ನೋಡುತ್ತಿದ್ದಳು ಈ ಆಡಳಿತ ಎಷ್ಟು ಕೆಳಮಟ್ಟಕ್ಕಿಳಿದಿದೆ ಎಂಬುದನ್ನು. ಒಬ್ಬ ಎಸ್ಡಿಎಂನನ್ನೇ ಈ ರೀತಿ ನಿರಪರಾಧಿಯಾಗಿ ಒಳಗೆ ಹಾಕಬಹುದು ಅಂದ್ರೆ ಸಾಮಾನ್ಯ ಜನರ ಸ್ಥಿತಿ ಏನು? ಅವಳು ಈಗ ಲಾಕಪ್ ಒಳಗೆ ಕೇಳುತ್ತಿದ್ದಳು, ನೋಡುತ್ತಿದ್ದಳು, ಪ್ರತಿಯೊಂದು ಹೆಜ್ಜೆಗೆ ಅರ್ಥ ಮಾಡಿಕೊಳ್ಳುತ್ತಿದ್ದಳು ಈ ವ್ಯವಸ್ಥೆ ಎಷ್ಟು ಕುಸಿದಿದೆ. ಇನ್ಸ್ಪೆಕ್ಟರ್ ಒಂದು ಸುಳ್ಳು ರಿಪೋರ್ಟ್ ತಯಾರಿಸಿದ. ಇವಳ ಮೇಲೆ ಕಳ್ಳತನ, ಬ್ಲಾಕ್ಮೇಲಿಂಗ್ ಇವೆಲ್ಲ ಹಾಕಿ ಎಂದು ಫೈಲ್ನು ಹತ್ತಿಸಿ ಬಡಿದ. ಒಬ್ಬ ಸಿಪಾಯಿ ಕುತೂಹಲದಿಂದ ಕೇಳಿದ, ಸರ್, ಸುಳ್ಳು ಕೇಸ್ ಹಾಕೋಕೆ ಸಾಕ್ಷ್ಯವೇನು? ಇನ್ಸ್ಪೆಕ್ಟರ್ ನಕ್ಕ, ಈ ಖಾನೆಯಲ್ಲಿ ಸಾಕ್ಷ್ಯ ಬರುವುದಿಲ್ಲ, ಸಾಕ್ಷ್ಯ ತಯಾರಿಸೋತ್ತೀವಿ. ಕೆಲವು ಕ್ಷಣಗಳ ನಂತರ ಒಬ್ಬ ಸಿಪಾಯಿ ಮುಂದೆ ಬಂದು ಅಂಜಲಿಯ ಬೆನ್ನು ಮೇಲೆ ತಳ್ಳಿದ. ಅವಳು ಗಡಿಯಾರದ ಗೋಡೆಗೆ ಡಿಕ್ಕಿಯಾದಳು. ಆದರೆ ಅವಳ ಮುಖದಲ್ಲಿ ಯಾವ ಭಯವೂ ಇರಲಿಲ್ಲ. ಇನ್ಸ್ಪೆಕ್ಟರ್ ಕೈ ಎತ್ತಿ ಹೊಡೆಯಲು ಹೋಗುತ್ತಿದ್ದಾಗ ನಿಲ್ಲಿ ಎಂದು ಗಂಭೀರ ಧ್ವನಿಯೊಂದಿತ್ತು. ದ್ವಾರದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ನಿಂತಿದ್ದ. ಅವನ ಹೆಸರು ಅ ಇನ್ಸ್ಪೆಕ್ಟರ್ ರಾಹುಲ್ ಸಿಂಗ್. ಆತನು ಸುಧಾರಿತ ಅಧಿಕಾರಿಯೆಂದು ಹೆಸರು ಇದ್ದ. ಅವನು ಲಾಕಪ್ನೊಳಗಿನ ಮಹಿಳೆಯರನ್ನು ನೋಡಿದ. ಅವರ ಸ್ಥಿತಿಯನ್ನೇ ನೋಡಿದಾಗ ಅವನ ಮುಖದಲ್ಲಿ ಕೋಪ ಸ್ಪಷ್ಟವಾಯಿತು. ಇಲ್ಲಿ ಏನು ನಡೆಯುತ್ತಿದೆ ಎಂದು ಗಂಭೀರವಾಗಿ ಕೇಳಿದ. ವಿಜಯಕುಮಾರ್ ನಗುತ್ತಾ, ಏನೂ ಅಲ್ಲ ಸರ್, ರಸ್ತೆಯ ಮೇಲೆ ಹೆಚ್ಚಾಗಿ ಜಾಣ್ಮೆ ತೋರಿಸಿದರಿಂದ ಪಾಠ ಕಲಿಸುತ್ತಿದ್ದೇವೆ. ರಾಹುಲ್ ಅಂಜಲಿಯನ್ನು ತೀಕ್ಷ್ಣವಾಗಿ ನೋಡಿದ. ಅವಳ ನಡವಳಿಕೆ ಸಾಮಾನ್ಯ ಹೆಣ್ಣುಮಕ್ಕಳಂತಿರಲಿಲ್ಲ. ಇವಳ ಆರೋಪವೇನು? ರಾಹುಲ್ ಕೇಳಿದ. ವಿಜಯಕುಮಾರ್ ತುಂಡಾಗಿ ಉತ್ತರಿಸಿದ, ಸರ್, ಚೆಕ್ ಮಾಡುವಾಗ ಅವಳು ಅವಹೇಳನ ಮಾಡಿದ್ದಳು. ರಾಹುಲ್ ಸಿಂಗ್ಗೆ ಏನೇನೋ ಅನುಮಾನವಾಯಿತು. ಅವನು ಅಂಜಲಿಯ ಕಡೆ ತಿರುಗಿ ಕೇಳಿದ, ನಿನ್ನ ಹೆಸರೇನು? ಅಂಜಲಿ ಶಾಂತವಾಗಿಯೇ ಇತ್ತಳು. ವಿಜಯಕುಮಾರ್ ನಗುತ್ತಾ ಹೇಳಿದ, ಸರ್, ಇವಳು ತನ್ನ ಹೆಸರನ್ನೂ ಹೇಳಲ್ಲ. ಈಗ ರಾಹುಲ್ ಸಂಪೂರ್ಣ ಎಚ್ಚರಿಕೆಗೆ ಬಂದ. ಈಕೆಯನ್ನು ಬೇರೆ ಕೊಠಡಿಗೆ ಕಳಿಸಿ ಎಂದು ಆದೇಶಿಸಿದ. ವಿಜಯಕುಮಾರ್ ಆಶ್ಚರ್ಯಚಕಿತರಾದ. ಸರ್, ಆದರೆ ನಾನು ನೋಡ್ತೀನಿ ಇವಳು ಯಾರು ಎಂಬುದನ್ನು ಎಂದು ರಾಹುಲ್ ಗಟ್ಟಿಯಾಗಿ ಹೇಳಿದರು. ಅಂಜಲಿಯನ್ನು ಇನ್ನೊಂದು ಇನ್ನೂ ಕೆಟ್ಟ ಪರಿಸ್ಥಿತಿಯ ಕೊಠಡಿಗೆ ಹಾಕಲಾಯಿತು. ಇದು ಇನ್ನೂ ಕತ್ತಲಾದ ದುರ್ಗಂಧದ ಕೋಣೆ. ಅಲ್ಲಿ ಒಂದು ಮುರಿದ ಟೇಬಲ್, ಒಂದು ಜಂಗಾದ ಲೋಹದ ರಾಡ್ ಪಡಿತು. ಅವಳು ನೋಡುತ್ತಿದ್ದಳು ಈ ವ್ಯವಸ್ಥೆಯ ಕಪ್ಪು ಮುಖವನ್ನು. ಪ್ರತಿಯೊಂದು ಕ್ಷಣವೂ ಈ ನ್ಯಾಯ ವ್ಯವಸ್ಥೆಯ ನಿಜವಾದ ಸ್ಥಿತಿಯನ್ನು ಸ್ಪಷ್ಟಪಡಿಸುತ್ತಿತ್ತು. ಕಾನೂನು ಕೇವಲ ಕಾಗದದಲ್ಲಿ ಮಾತ್ರ ಎಂಬುದು. ಅಚಾನಕವಾಗಿ ಒಬ್ಬ ಸಿಪಾಯಿ ಓಡುತ್ತಾ ಬಂದು, ಸರ್, ಹೊರಗೆ ದೊಡ್ಡ ವಾಹನವೊಂದು ನಿಂತಿದೆ. ವಿಜಯ್ ಕುಮಾರ್ ಬೆಚ್ಚಿಬಿದ್ದ. ಯಾರು ಬಂದ್ರು? ಸರ್, ಇದು ಸರ್ಕಾರಿ ವಾಹನ ಎಂದ ಸಿಪಾಯಿ. ಅವನು ಓಡಿ ಹೋಗಿ ವಾಹನದ ಒಳಗೆ ನೋಡಿದ. ಅವನ ಕಣ್ಣು ಭಯದಿಂದ ದೊಡ್ಡದಾದವು. ಅವನ ಮುಖ ಬೆಚ್ಚಿಬಿದ್ದು ತಕ್ಷಣ ಹಿಂದಿರುಗಿ ಬಂದು, sir, D M sir, district magistrate ಬಂದಿದ್ದಾರೆ ಎಂಬ ಸುದ್ದಿ ಕೇಳುತ್ತಿದ್ದಂತೆಯೇ ವಿಜಯಕುಮಾರ್ ಬಣ್ಣವಿಲ್ಲದವರಾಗಿದ್ರು. ರಾಹುಲ್ ಕೂಡ ಎಚ್ಚರಕ್ಕೆ ಬಂದ. ಡಿಎಂ ಅಧಿಕಾರದಿಂದ ಠಾಣೆಗೆ ನಡುಹದ್ದು ಮಾಡಿದರು. ಅವರ ಕಣ್ಣುಗಳಲ್ಲಿ ಕೋಪ ತುಂಬಿತ್ತು. ಅವರು ನೇರವಾಗಿ ವಿಜಯಕುಮಾರ್ ಕಡೆ ನೋಡಿ ಕೇಳಿದರು, ದರೋಗಾ ವಿಜಯಕುಮಾರ್, ಇಲ್ಲಿ ಏನು ನಡೆಯುತ್ತಿದೆ? ಏನೂ ಅಲ್ಲ ಸರ್, ಸಣ್ಣ ಕೇಸ್ ಮಾತ್ರ ಎಂದು ವಿಜಯಕುಮಾರ್ ಬೆದರುವ ಧ್ವನಿಯಲ್ಲಿ ಹೇಳಿದರು. ಡಿಎಂ ಸಾರ್ ಟೇಬಲ್ ಮೇಲಿನ ಅಂಜಲಿಯ ಫೈಲ್ ತೆಗೆದು ಯುದಿದರು. ಅವರ ಕಣ್ಣು ಮುಗ್ಗರಿಸಿದವು. ಈ ಮಹಿಳೆಯ ಮೇಲೆ ನಾನ್ನೂರ ಇಪ್ಪತ್ತು ಹಾಗೂ ಮೋಸದ ಕೇಸ್. ಅವರ ಧ್ವನಿ ಬಿರುಕು ಬಿಟ್ಟಿತು. ಅವರು ಗಂಭೀರವಾಗಿ ಕೇಳಿದರು, ನಿನ್ನ ಬಳಿ ಯಾವ ಸಾಕ್ಷ್ಯವಿದೆ ವಿಜಯಕುಮಾರ್? ಈಗ ವಿಜಯಕುಮಾರ್ ಸಂಪೂರ್ಣವಾಗಿ ಸಿಕ್ಕಿಹಾಕಿಕೊಂಡ. ಡಿಎಂ ಸಾರ್ ನೇರವಾಗಿ ಅಂಜಲಿಯ ಕಡೆ ತಿರುಗಿ ಕೇಳಿದರು, ನಿಮ್ಮ ಹೆಸರೇನು? ಅಂಜಲಿ ಇದೀಗ ಒಂದಷ್ಟು ನಗುಹನಿಸಿದರು. ಮೆಲಕುಹಾಯವಾಗಿ ಉತ್ತರಿಸಿದಳು, ಅಂಜಲಿ ಶರ್ಮಾ, ಹ SDM. ಸಂಪೂರ್ಣ ಠಾಣೆ ಶಾಂತವಾಗಿ ಬಿಟ್ಟಿತು. ವಿಜಯ್ ಕುಮಾರ್ ಕೈಕಾಲು ತಲ್ಲಣವಾಯಿತು. ಎಲ್ಲಾ ಪೊಲೀಸ್ ಸಿಬ್ಬಂದಿ ಬೆದರಿ ನಿಂತರು. ಇವಳು ಮೋಸದ ಆರೋಪಿಯೆಂದು ತಿಳಿದು ಸುಳ್ಳು ಕೇಸ್ ಹಾಕಿದ್ದವರು ಈಗ ಜ್ಞಾಪಕಕ್ಕೆ ಬಂದಿತು, ಅವಳು ತಾನೇ SDM. ಡಿಎಂ ಸಾರ್ ಕನ್ನೆರೆದು ಹೇಳಿದರು, ವಿಜಯಕುಮಾರ್, ನಿನಗೆ ಎಷ್ಟು ಧೈರ್ಯ ಒಂದು SDM ಮೇಲೆಯೇ ಸುಳ್ಳು ಕೇಸ್ ಹಾಕೋಕೆ? ವಿಜಯಕುಮಾರ್ ಏನಾದರೂ ಹೇಳಲು ಮುಂದಾಗುತ್ತಿದ್ದ. ಆಗಲೇ ಇನ್ಸ್ಪೆಕ್ಟರ್ ರಾಹುಲ್ ಸಿಂಗ್ ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದರು.
ಸರ್, ನಾನು ಮೊದಲೇ ಹೇಳಿದ್ದೆ, ಇಲ್ಲಿ ಏನೋ ದೊಡ್ಡ ಗೊಂದಲ ನಡೆಯುತ್ತಿದೆ. ಇದೀಗ ವಿಜಯ್ ಕುಮಾರ್ ಸಂಪೂರ್ಣವಾಗಿ ಒಬ್ಬನಾಗಿ ಬಿಟ್ಟಿದ್ದ. ಅಂಜಲಿ ತನ್ನ ನಿಜವಾದ ಅಧಿಕಾರವನ್ನು ತೋರಿಸಿದ್ದಳು. ಅವಳು ಶಾಂತವಾದರೂ ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದರು, ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್, ಹ ನೀನು ಸಸ್ಪೆಂಡ್ ಆಗಿದ್ದೀಯ. ನಿನ್ನ ವಿರುದ್ಧ ಶಾಸಕೀಯ ತನಿಖೆ ನಡೆಯಲಿದೆ. ಮೇಲೆಲ್ಲ ಕೇಸ್ ದಾಖಲಾಗುತ್ತದೆ. ವಿಜಯ್ ಕುಮಾರ್ ಬೆಚ್ಚಿಬಿಟ್ಟ. ಠಾಣೆಯಲ್ಲಿರುವ ಎಲ್ಲಾ ಪೊಲೀಸ್ ಸಿಬ್ಬಂದಿ ಈಗ ಅವನಿಂದ ದೂರ ಉಳಿಯಲು ಪ್ರಾರಂಭಿಸಿದರು. ರಾಹುಲ್ ಸಿಂಗ್ ತಕ್ಷಣವೇ ಹವಾಲ್ದಾರನಿಗೆ ಆದೇಶ ನೀಡಿದರು, ವಿಜಯ್ ಕುಮಾರ್ನು ವಶಕ್ಕೆ ತೆಗೆದುಕೊಳ್ಳಿ. ಅವನನ್ನು ಬಂಧಿಸಲು ಹವಾಲ್ದಾರ್ ಮುಂದೆ ಬರುತ್ತಿದ್ದಂತೆ ಆ ವಿಜಯ್ ಕುಮಾರ್ ತನ್ನ ಜೇಬಿನಿಂದ ಒಂದು ಕಾಗದ ತೆಗೆದು ನಗುತ್ತಾ ತೋರಿಸಿದ. ಆದ್ರೆ ಇದೇ ನೋಡಿ. ಅವನು ಆ ಕಾಗದವನ್ನು ಗಾಳಿಯಲ್ಲಿ ತೂಗಿದ. ಡಿಎಂ ಸರ್ ಹಾಗೂ ಅಂಜಲಿ ಅವನ್ನು ಗಮನದಿಂದ ನೋಡಿದರು. ವಿಜಯ್ ಕುಮಾರ್ ಜೋರಾಗಿ ನಕ್ಕ. ಇದು ನನ್ನ ಟ್ರಾನ್ಸ್ಫರ್ ಆರ್ಡರ್. ಮೂರು ದಿನದ ಹಿಂದೆ ನನಗೆ ವರ್ಗಾವಣೆಯಾಗಿದೆ. ಅದೇ ಕಾರಣಕ್ಕೆ ಈಗ ನೀವು ನನ್ನನ್ನು ಸಸ್ಪೆಂಡ್ ಮಾಡೋಕಾಗಲ್ಲ. ಠಾಣೆಯೊಳಗೆ ಮತ್ತೆ ನಿಶ್ಶಬ್ದ ತಲೆದೋರಿತು. ಅಂಜಲಿ ಆ ಕಾಗದವನ್ನು ಕೈಗೆ ತೆಗೆದುಕೊಂಡು ಯುದಿದರು. ಡಿಎಂ ಗಂಭೀರ ಧ್ವನಿಯಲ್ಲಿ ಕೇಳಿದರು, ಇದು ನಿಜವಾಗಿದೆಯೇ? ಅವರು ರಾಹುಲ್ ಸಿಂಗ್ನತ್ತ ತಿರುಗಿ ಹೇಳಿದರು, ಈ ದಾಖಲೆ ತಕ್ಷಣ ಪರಿಶೀಲಿಸಿ. ಡಿಎಂ ಸರ್ ಹೇಳಿದರು, ಇದು ನಿಜವಾಗಿದ್ರೆ ಸಹ ವಿಜಯ್ ಕುಮಾರ್ನ ನಿಲಂಬನೆ ನಡೆಯುತ್ತದೆ. ಏಕೆಂದರೆ ವರ್ಗಾವಣೆ ಆದ ನಂತರವೂ ಅವನು ದುಷ್ಕೃತ್ಯಗಳಲ್ಲಿ ತೊಡಗಿದ್ದಾನೆ. ಅದು ಅಪರಾಧಕ್ಕೆ ಸಮಾನ. ಇದು ಕೇಳುತ್ತಿದ್ದಂತೆ ವಿಜಯ್ ಕುಮಾರ್ನ ಮುಖದಿಂದ ನಗು ಮಾಯವಾಯಿತು. ರಾಹುಲ್ ತಕ್ಷಣ ಆನ್ಲೈನ್ ಸಿಸ್ಟಂನಲ್ಲಿ ಅವನ ದಾಖಲೆ ಪರಿಶೀಲನೆ ಪ್ರಾರಂಭಿಸಿದರು. ಕೆಲವು ಕ್ಷಣಗಳ ನಂತರ ರಾಹುಲ್ ತಲೆ ಎತ್ತಿ ಹೇಳಿದರು, ಸರ್, ಈ ದಾಖಲೆ ನಿಜ ಆಗಿದೆ. ಆದರೆ ವಿಜಯ್ ಕುಮಾರ್ ಇನ್ನೂ ಅಧಿಕಾರ ಹಸ್ತಾಂತರ ಮಾಡಿಲ್ಲ. ಅಂದರೆ ವಿಜಯ್ ಕುಮಾರ್ ಇನ್ನೂ ಈ ಠಾಣೆಯ ಇನ್ಚಾರ್ಜ್ ಆಗಿದ್ದ ಸಮಯದಲ್ಲೇ ಈ ಎಲ್ಲ ದುರಾಚಾರ ನಡೆದಿದೆ. ಇದೀಗ ಅವನನ್ನು ಯಾರೂ ರಕ್ಷಿಸಲಾರೆ. SDM ಅಂಜಲಿ ನೇರವಾಗಿ ವಿಜಯ್ ಕುಮಾರ್ನ ಕಣ್ಣಿಗೆ ನೋಡುತ್ತಾ ಹೇಳಿದರು, ನಿನ್ನ ನಿಜವಾದ ಜಾಗ ಎಲ್ಲಿ ಗೊತ್ತಾ? ನಿನ್ನದೇ ಜೈಲಿನಲ್ಲಿ. ಬಂಧಿಸಿ ಅವನನ್ನು. ಡಿಎಂ ಸರ್ ಕೂಡ ಗಟ್ಟಿಯಾಗಿ ಆಜ್ಞಾಪಿಸಿದರು, ತಕ್ಷಣ ಬಂಧನ ಮಾಡಿರಿ. ಈ ಮಾತು ಕೇಳಿದ ತಕ್ಷಣ ಠಾಣೆ ಸಂಪೂರ್ಣ ನಡುಗಿಬಿಟ್ಟಿತು. ವಿಜಯ್ ಕುಮಾರ್ ಮೊದಲ ಬಾರಿ ಅರ್ಥ ಮಾಡಿಕೊಂಡ, ಇದೀಗ ನಾನು ತಪ್ಪಿದ್ದೇನೆ, ರಕ್ಷಣೆ ಸಾಧ್ಯವಿಲ್ಲ. ಆದರೆ ಆಗಲೇ ಅವನ ಕಿಡಿಗೇಡಿತನ ಇನ್ನೂ ಮುಗಿದಿರಲಿಲ್ಲ. ಅವನು ಆಕಸ್ಮಿಕವಾಗಿ ಕೂಗಿದ, ಒಡಗೋಳಿ SDM ಮ್ಯಾಡಂ, ನಾನು ಒಬ್ಬನೇ ಅಲ್ಲ. ನಗುತ್ತಾ ಹೇಳಿದ, ನಿಮಗೆ ಎನಿಸುತ್ತಾ ಮ್ಯಾಡಂ, ಈ ಠಾಣೆಯಲ್ಲಿ ಕೇವಲ ನಾನು ಮಾತ್ರ ಭ್ರಷ್ಟನಾದವ್ನ? ಅವನು ಬೆರಳಿಂದ ಇತರ ಪೊಲೀಸರತ್ತ ತೋರಿಸುತ್ತಾ ಹೇಳಿದರು, ಇವರೆಲ್ಲ ನನ್ನ ಜೊತೆ. ಈ ಜಾಲ ಮೇಲಿಂದ ಮೇಲೆ ಸಂಪರ್ಕಿತವಾಗಿದೆ. ಇದು ಕೇವಲ ನಾನು ಮಾಡೋದೇ ಅಲ್ಲ. ಪೊಲೀಸರು ಬೆದರುವ ಸ್ಥಿತಿಗೆ ಬಂದಿದ್ದರು. ರಾಹುಲ್ ಸಿಂಗ್ ಕೂಡ ಸಂಪೂರ್ಣ ಎಚ್ಚರಿಕೆಯಿಂದ ನಿಂತಿದ್ದರು. SDM ಅಂಜಲಿ ಅವರು ಡಿಎಂ ಸಾರ್ ಕಡೆ ನೋಡಿ ಗಟ್ಟಿಯಾಗಿ ಹೇಳಿದರು, ಈ ಸಂಪೂರ್ಣ ಠಾಣೆಯ ಪರಿಶೀಲನೆ ನಡೆಯಬೇಕು. ಇನ್ನು ಮುಂದೆ ಇಲ್ಲಿ ಯಾರೂ ಸುರಕ್ಷಿತವಿಲ್ಲ. ಡಿಎಂ ಸಾರ್ ತಕ್ಷಣವೇ ಆದೇಶ ನೀಡಿದರು, ಆಂಟಿ ಕರಪ್ಷನ್ ಸ್ಕ್ವಾಡ್ ಅನ್ನು ತಕ್ಷಣ ಕರೆಸಿ. ಈ ಸುದ್ದಿಗೆ ಪೂರಾ ಠಾಣೆ ನಡುಗಿ ಬಿಟ್ಟಿತು. ಟೀಮ್ ತನಿಖೆ ಪ್ರಾರಂಭಿಸಿದಂತೆ ಕೆಲವು ಪೊಲೀಸರ ಮುಖ ಬಿಳಿಯಾಗಿ ಬಿಟ್ಟಿತು. ಒಬ್ಬ ಹವಾಲ್ದಾರ್ ಮುಂದೆ ಬಂದು SDM ಅಂಜಲಿ ಅವರ ಮುಂದೆಯೇ ಕೈಜೋಡಿಸಿ ಕೇಳಿದ, ಮ್ಯಾಡನ್, ದಯಮಾಡಿ ಕ್ಷಮಿಸಿ, ನಾನು ಕೇವಲ ಆದೇಶ ಪಾಲನೆ ಮಾಡುತ್ತಿದ್ದೆ. ಅಷ್ಟರಲ್ಲಿಯೇ ಮತ್ತೊಬ್ಬ ಪೊಲೀಸ್ ವ್ಯಕ್ತಿ ಫೈಲ್ ತೆಗೆಯುತ್ತಾ ಹೇಳಿದರು, ಮ್ಯಾಡಂ, ನಮ್ಮ ಮೇಲ್ವರ್ಗದ ಅಧಿಕಾರಿ ಕೂಡ ಈ ದುಷ್ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ. ಡಿಎಂ ಸಾರ್ ಕೋಪದಿಂದ ಕೇಳಿದರು, ಯಾರು ಆ ಅಧಿಕಾರಿ? ಭಯದಿಂದ ಅವನು ಉತ್ತರಿಸಿದ, ಎಸ್ಪಿ ಸರ್. ಈ ಸುದ್ದಿಯಿಂದ ಪೂರಾ ಘಟನೆಯು ಮೇಲೆ ಮೇಲೆ ಸಂಪರ್ಕಿತವಾಗಿದ್ದದ್ದು ಬಹಿರಂಗವಾಯಿತು. ಠಾಣೆ ಮೌನದ ಚಾಪಿನಿಂದ ಆವೃತವಾಯಿತು. ಡಿಎಂ ಸಾರ್ ಆಳವಾಗಿ ಉಸಿರೆಳೆದರು ಮತ್ತು ಗಟ್ಟಿಯಾಗಿ ಹೇಳಿದರು, ಈ ಠಾಣೆಯ ಎಲ್ಲಾ ಸಿಬ್ಬಂದಿಯನ್ನು ತಕ್ಷಣ ಸಸ್ಪೆಂಡ್ ಮಾಡಲಾಗುತ್ತದೆ. ಈ ಆದೇಶ ಕೇಳಿದ ತಕ್ಷಣ ಹಲವರು ಶಾಕ್ನಲ್ಲಾದರು. ಕೆಲವರು ತಕ್ಷಣ ಫೋನ್ ತೆಗೆದು ಯಾರಿಗಾದರೂ ಕರೆ ಮಾಡಲು ಪ್ರಯತ್ನಿಸಿದರು. ಇನ್ನು ಕೆಲವರು ತಲೆಬಾಗಿಸಿ ಮೌನವಾಗಿದ್ದರು. ಹಲವರು ತಪ್ಪಿಸಿಕೊಳ್ಳಲು ದಾರಿ ಹುಡುಕುತ್ತಿದ್ದರು. ಈಗ ಯಾರೂ ತಪ್ಪಿಸಿಕೊಳ್ಳಲಾರದ ಸ್ಥಿತಿ. SDM ಅಂಜಲಿ ಅವರು ಡಿಎಂ ಸಾರ್ ಕಡೆ ನೋಡುತ್ತಾ ಹೇಳಿದರು, ಈಗ ನಾವು ಎಸ್ಎಸ್ಪಿ ಸರ್ನಿಂದ ಕೂಡ ಉತ್ತರ ಪಡೆಯಬೇಕಿದೆ. ಡಿಎಂ ಸಾರ್ ತಕ್ಷಣವೇ ಆದೇಶಿಸಿದರು, ಎಸ್ಎಸ್ಪಿ ಅವರನ್ನು ಕೂಡ ಕರೆಸಿ. ಈ ಬೆಳವಣಿಗೆಗಳು ಈಗ ಜಿಲ್ಲಾ ಮಟ್ಟವನ್ನು ಮೀರಿ ರಾಜ್ಯ ಮಟ್ಟದ ತಲೆಕೆಡಿಸುವ ವಿಷಯವಾಯಿತು. ಠಾಣೆಯ ಹೊರಗೆ ಕೆಲವು ಪತ್ರಕರ್ತರು ಈಗಾಗಲೇ ನಿಂತಿದ್ದರು. ತಕ್ಷಣವೇ ಸುದ್ದಿಯು ಹರಡಿ ಸುಮಾರು ಮೊದಲು ಆರಂಭವಾಯಿತು. ಪೂರಾ ಠಾಣೆಯು ಸಸ್ಪೆಂಡ್ ಆಗಿದೆ. ಇಷ್ಟರಲ್ಲೇ ಒಂದು ಕಪ್ಪು ಗಾಜಿನ ವಾಹನ ಠಾಣೆ ಎದುರಿಗೆ ನಿಂತಿತು. ಎಸ್ಎಸ್ಪಿ ಸರ್ ಸ್ವತಃ ಆಗಮಿಸಿದರು. ಅವರು ಠಾಣೆಯೊಳಗೆ ನುಗ್ಗಿ ಎಲ್ಲೆಲ್ಲೂ ಗಮನಹರಿಸಿದರು. ಅವರಿಗೆ ಗರಂ ಆಗಿತ್ತು. ಇದು ಯಾವ ನಾಟಕ ಎಂದು ಗಟ್ಟಿಯಾಗಿ ಪ್ರಶ್ನಿಸಿದರು. ಆದರೆ ಅಂಜಲಿ ಶಾಂತವಾಗಿದ್ದರು. ಅವರು ನೇರವಾಗಿ ಅವರ ಕಣ್ಣಿಗೆ ನೋಡಿ ಹೇಳಿದರು, ನಿಮಗೆ ತಾನೇನನಿಸ್ತು ನೀವು ತಪ್ಪಿಸಿಕೊಂಡು ಹೋಗುತ್ತೀರಿ ಅನ್ನೋದು? ಇದಕ್ಕೆ ರಾಹುಲ್ ಸಿಂಗ್ ಅವರು ಅಂಜಲಿಗೆ ಒಂದು ಫೈಲ್ ನೀಡಿದರು. ಅದರೊಳಗೆ ಎಸ್ಎಸ್ಪಿ ಸರ್ ಅವರ ಭ್ರಷ್ಟಾಚಾರದ ಪೂರಾ ಸಾಕ್ಷ್ಯವಿತ್ತು. ಅಂಜಲಿ ಗಟ್ಟಿಯಾಗಿ ಹೇಳಿದರು, ಎಸ್ಎಸ್ಪಿ ಸರ್, ಇವೀಗ ನೋಡಿ ನಿಮ್ಮ ಎಲ್ಲಾ ಕಪ್ಪು ಚಟುವಟಿಕೆಗಳ ಪಟ್ಟಿ. ಇದು ಕೇಳಿದಂತೆಯೇ ಎಸ್ಎಸ್ಪಿ ಸರ್ ಮುಖದಲ್ಲಿ ಬೆವರು ಬೀಳುತ್ತಿತ್ತು. ಡಿಎಂ ಸಾರ್ ತಕ್ಷಣವೇ ಆದೇಶಿಸಿದರು, ಇವರನ್ನು ಕೂಡ ಬಂಧಿಸಿ. ಈಗ ಪೂರಾ ಪೊಲೀಸ್ ಇಲಾಖೆಗೆ ಇದು ಆಘಾತದ ಸುದ್ದಿ. ಒಬ್ಬ ದೊಡ್ಡ ಅಧಿಕಾರಿಗೆ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಎದುರು ಉತ್ತರ ಕೊಟ್ಟವರು ಅಂಜಲಿ. ಎಸ್ಎಸ್ಪಿ ಬಂಧಿತರಾಗುತ್ತಿದ್ದಂತೆ ಇದು ರಾಜ್ಯ ಮಟ್ಟದ ಪ್ರಕರಣವಾಗಿ ಪರಿಗಣಿಸಲಾಯಿತು. ಮುಖ್ಯಮಂತ್ರಿ ತಕ್ಷಣ ಆದೇಶ ನೀಡಿದರು, ಜಿಲ್ಲೆಯ ಎಲ್ಲ ಭ್ರಷ್ಟ ಅಧಿಕಾರಿಗಳನ್ನು ಕೂಡಲೇ ಬಂಧಿಸಿ. ಈ ಆದೇಶದ ಮೇರೆಗೆ ನಲವತ್ತಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳು, ಹತ್ತಕ್ಕೂ ಹೆಚ್ಚು ಐಎಎಸ್ ಅಧಿಕಾರಿ, ಹಲವಾರು ರಾಜಕೀಯ ನಾಯಕರು ಬಂಧಿಸಲ್ಪಟ್ಟರು. SDM ಅಂಜಲಿ ಶರ್ಮಾ ಅವರ ಪ್ರಾಮಾಣಿಕತೆ ಈ ವ್ಯವಸ್ಥೆಯ ತಲೆತೂಗಿಸಿ ಬಿಟ್ಟಿತ್ತು. ಪೂರ್ಣ ಪ್ರಕಾಶಪುರ ಜಿಲ್ಲೆಯಲ್ಲಿ ಹೊಸ ಆಡಳಿತ ರಚಿಸಲಾಯಿತು. ಭ್ರಷ್ಟಾಚಾರದ ಮೇಲೆ ಈಗ ಗಟ್ಟಿ ನಿಗಾ ಇರಿಸಲಾಯಿತು. ಇದೀಗ SDM ಅಂಜಲಿಯ ಮಿಷನ್ ಪೂರ್ತಿಯಾಯಿತೆಂದು ಹೇಳಬಹುದು. ಅವರು ದಿಟ್ಟವಾಗಿ ತೋರಿಸಿದ್ದಾರೆ, ಪ್ರಾಮಾಣಿಕತೆ ಮತ್ತು ಧೈರ್ಯ ಇದ್ದರೆ ಸಂಪೂರ್ಣ ವ್ಯವಸ್ಥೆಯನ್ನೇ ಬದಲಾಯಿಸಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತೆ? ಇಷ್ಟವಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಕನ್ನಡ ಯುಪಿಎಸ್ಸಿ ಗೈಡ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.